Hello everyone, welcome back. So ಈಗ ಲಾಸ್ಟ್ ವಿಡಿಯೋದಲ್ಲಿ ನಾವು ಸ್ಟ್ಯಾಂಡನ್ನ ಹೇಗೆ ಫಿಕ್ಸ್ ಮಾಡೋದು ಅಂತ ನೋಡ್ಕೊಂಡ್ವಿ. ಈಗ ಈ ಫ್ರೇಮ್ಗೆ ಹೇಗೆ cloth, ಅಂದರೆ ಈಗ ಪಾಪ್ಲಿನ್ ಕ್ಲಾತ್ನ ಫಿಕ್ಸ್ ಮಾಡೋದು ಅಂತ ನೋಡೋಣ. ಈಗ ನಾನು ಏಯ್ಟೀನ್ ಇಂಚಸ್ ಫ್ರೇಮ್ ತೊಗೊಂಡಿದ್ದೀನಿ. ಏಯ್ಟೀನ್ ಇಂಚಸ್ ಫ್ರೇಮ್ಗೆ ಈ ರೀತಿ ಆಲ್ಮೋಸ್ಟ್ ಇದು ಒನ್ ಮೀಟರ್ ಅಷ್ಟಿದೆ ಈ ಪಾಪ್ಲಿನ್ cloth, ಸ್ವಲ್ಪ ತಿಕ್ಕಾಗಿ ಇದೆ. ಫಸ್ಟ್ ಇಲ್ಲಿ ಈ ಫ್ರೇಮಲ್ಲಿ ಇಲ್ಲೇನಿದೆ ಸ್ಕ್ರೂ, ಇದನ್ನು ರಿಮೂವ್ ಮಾಡ್ಕೊಳ್ಬೇಕು. ಈ ಸ್ಕ್ರೂದು ಇನ್ನೊಂದು ಪ್ರಾಬ್ಲಮ್ ಆಯಿತು, ನಾನು ಅದನ್ನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ಏನಾಗಿದೆ ಅಂತ. ಇಲ್ಲೇನು ನಾನು ತೋರಿಸ್ತಿದ್ದೀನಿ, ತುಂಬಾ ಚಿಕ್ಕದು ಕೊಟ್ಬಿಟ್ಟಿದ್ದಾರೆ ಅದನ್ನು. ಆ್ಯಂಡ್ ಆ ಮಧ್ಯದಲ್ಲಿರೋ ಗ್ಯಾಪು ಸ್ವ ತುಂಬ ದೊಡ್ಡದಿದೆ, ಗ್ಯಾಪ್ ದೊಡ್ಡದಿದೆ, ಆ ಸ್ಕ್ರೂ ಮಾತ್ರ ತುಂಬ ಚಿಕ್ಕದಿದೆ. ಅದನ್ನು ನಾನು ಯಾವಾಗ ರಿಮೂವ್ ಮಾಡಿದ್ನೋ, ರಿಮೂವ್ ಮಾಡಾದ್ಮೇಲೆ ನಾನು ಎಷ್ಟು ಹಾಕೋಕ್ಕೆ ಟ್ರೈ ಮಾಡಿದ್ರೂ ಆಗ್ತಾನೇ ಇಲ್ಲ. ಆಲ್ಮೋಸ್ಟ್ ನಾನೊಂದು ಟೂ ಟು ತ್ರೀ ಅವರ್ಸ್ ಇದರಲ್ಲೇ ಟೈಮ್ ವೇಸ್ಟ್ ಮಾಡಿಬಿಟ್ಟಿದ್ದೀನಿ, ಜಸ್ಟ್ ಆ ಸ್ಕ್ರೂನ ಬೇರೆದು ಹುಡುಕಿ ಫಿಟ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ನಾನು ಅಂದರೆ ಐಟಮ್ಸ್ ನಾನು ತಗೋ ನನಗೆ ಸಿಕ್ಕಿದಾಗ ನಾನು ಚೆಕ್ ಮಾಡಲೇ ಇಲ್ಲ. ಓಕೆ, ಎಲ್ಲ ಚೆನ್ನಾಗಿರುತ್ತೆ ಬಿಡು ಅಂತ ನಾನು ಅಂದ್ಕೊಂಡು ನಾನೇನು ಚೆಕ್ ಮಾಡಲೇ ಇಲ್ಲ. ಫೈನಲಿ ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಡೇಸ್ ಬಿಟ್ಕೊಂಡು ನಾನು ಯಾವಾಗ ವರ್ಕ್ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ನೋ ಆ ಟೈಮಲ್ಲಿ ಈ ರೀತಿ ಆಗಿದೆ ಅಂತ ಗೊತ್ತಾಯಿತು. ನೆಕ್ಸ್ಟ್ ಆ್ಯಕ್ಚುಲಿ ಏನು ಮಾಡಬೇಕು ಅಂತ ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಬಟ್ ಯಾವುದಕ್ಕೂ ಒಂದು ಸತಿ cloth ಫಿಕ್ಸ್ ಮಾಡಿ ನೋಡೋದಕ್ಕೆ ಟ್ರೈ ಮಾಡೋಣ ಅಂದ್ಬಿಟ್ಟು ಟ್ರೈ ಮಾಡಿದೆ. ಕ್ಲಾತೆಲ್ಲ ಹಾಕಿ ಫಸ್ಟ್ ಏನದು ಇನ್ನೊಂದು ಫ್ರೇಮ್ನ ಹಾಕಿ ಅದನ್ನು ಫಿಕ್ಸ್ ಮಾಡೋದಕ್ಕೆ ಟ್ರೈ ಮಾಡಿದಾಗಲೂ ಅದು ಆಗಲೇ ಇಲ್ಲ. ಯಾಕಂದರೆ ಸ್ಕ್ರೂ ತುಂಬ ಚಿಕ್ಕದಿರೋದ್ರಿಂದ ಈ ಕಡೆ ಅದು ಬರ್ತಾನೆ ಇಲ್ಲ. ಈ ಸೈಡಿಗೆ ಬಂದು ನಾವು ಆ ಕಡೆಯಿಂದ ನಟ್ಟೇನಿರುತ್ತೆ ಅದನ್ನು ಹಾಕ್ಬಿಟ್ಟು ಟೈಟ್ ಮಾಡಬೇಕು, ಬಟ್ ಅದು ಆಗ್ತಾನೇ ಇರಲಿಲ್ಲ. So at least cloth ಟ್ರ cloth fix ಮಾಡಿಬಿಟ್ಟಾದರೂ try ಮಾಡೋಣ ಅಂದ್ಬಿಟ್ಟು ಟ್ರೈ ಮಾಡ್ತಿದ್ದೆ. ಕ್ಲಾತೆಲ್ಲ ಕ್ಲೀನಾಗಿ ಅಡ್ಜಸ್ಟ್ ಮಾಡಿಬಿಟ್ಟು ಅದಾದಮೇಲೆ ನಾನು ಏನು ಸ್ಕ್ರೂ ಹಾಕೋಕ್ಕೆ ಟ್ರೈ ಮಾಡಿದೆ, ಬಟ್ ಈಗಲೂ ಆಗ್ತಾನೇ ಇರಲಿಲ್ಲ. ಇಲ್ಲೇನು ಕಾಣ್ತಿದೆ ಇಷ್ಟು ಗ್ಯಾಪು, ಅದು ಸ್ವಲ್ಪ ಅಂದರೆ ಗ್ಯಾಪ್ ಅದು ದೊಡ್ಡದಾಗಿ ಇದೆ, ಅಷ್ಟು ಗ್ಯಾಪ್ ಇರಬಾರ್ದು ಆ್ಯಕ್ಚುಲಿ, ಇನ್ನೂ ಸ್ವಲ್ಪ ಕಮ್ಮಿ ಇರಬೇಕು. ಆ್ಯಂಡ್ ಆ್ಯಂಡ್ ನಾನು ಗ್ರೀನ್ ಕಲರ್ ಸ್ಕ್ರೂ ಏನು ಇಟ್ಕೊಂಡಿದ್ದೀನಿ ಅದನ್ನು ಎಷ್ಟು ಹಾಕೋಕ್ಕೆ ಟ್ರೈ ಮಾಡಿದ್ರೂ ಆಗ್ತಾನೇ ಇರಲಿಲ್ಲ, ಲೆಂತ್ ಕಮ್ಮಿ ಇತ್ತು. ಇಲ್ಲ ಅದು ಲೆಂತ್ ಉದ್ದ ಇರಬೇಕು, ಇಲ್ಲ ಇದು ಗ್ಯಾಪ್ ಕಮ್ಮಿ ಇರಬೇಕು, ಎರಡರಲ್ಲಿ ಒಂದಾದರೂ ಇರಬೇಕು. ಇದು ತುಂಬಾ ಚಿಕ್ಕದಿದೆ ಆ್ಯಂಡ್ ಅಲ್ಲಿ ಗ್ಯಾಪ್ ತುಂಬ ದೊಡ್ಡದಿದೆ. ಎಷ್ಟು ಟ್ರೈ ಮಾಡಿದ್ರೂ ಆಗ್ತಾನೇ ಇರಲಿಲ್ಲ, ಇದೇ ಪ್ರಾಬ್ಲಮ್ ಆಗಿದ್ದು.
ಫೈನಲಿ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತದೆ. ನಾನು ಹಂಗೂ ಸಿಕ್ಸ್ಟೀನ್ ಇಂಚಸ್ದು ಅಟ್ಲೀಸ್ಟ್ ಅದನ್ನು ಬಿಚ್ಕೊಂಡಾದರೂ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ನೋಡಿದ್ರೆ ಸಿಕ್ಸ್ಟೀನ್ ಇಂಚಸ್ದು ಕೂಡ ಅದೇ ರೇಂಜಲ್ಲೇ ಇದೆ. ಈವನ್ ಏಯ್ಟೀನ್ ಇಂಚಸ್ದು ಇಷ್ಟು ಕಾಣಿಸ್ತಿತ್ತು. ಅದು ಯಾವಾಗ ರಿಮೂವ್ ಮಾಡಿ ಆಮೇಲೆ ಹಾಕೋಕ್ಕೆ ಟ್ರೈ ಮಾಡಿದ್ನೋ ಆಗೋಕ್ಕೆ ಆಗಲಿಲ್ಲ. ಆಮೇಲೆ ಸಿಕ್ಸ್ಟೀನ್ ಇಂಚಸ್ದು ಹಿಂಗೆ ಪ್ರಾಬ್ಲಮ್ ಆಗ್ಬೋದು, ಬೇಡ ಇದನ್ನು ರಿಮೂವ್ ಮಾಡೋದೇ ಬೇಡ, ಫಸ್ಟ್ ಏಯ್ಟೀನ್ ಇಂಚಸ್ದೇ ನೋಡ್ಕೊಳ್ಳೋಣ, ಈಗ ಎರಡೂ ಸುಮ್ಮನೆ ಪ್ರಾಬ್ಲಮ್ ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಸಿಕ್ಸ್ಟೀನ್ ಇಂಚಸ್ದು ಸೈಡಲ್ಲಿ ಇಟ್ಬಿಟ್ಟು ಏಯ್ಟೀನ್ ಇಂಚಸ್ದು ಹೇಗಾದರೂ ಮಾಡಿ ಫಿಕ್ಸ್ ಮಾಡೋಣ ಅಂತ. ಫೈನಲಿ ನಾನು ಹಂಗೋ ಹಿಂಗೋ ಕ್ಲೀನಾಗಿ ಸ್ಕ್ರೂ ಹುಡುಕಿ ನೋಡ್ಬೋದು, ಕ್ಲೀನಾಗಿ ಎಲ್ಲ ಕ್ಲಾತ್ನ ಫಿಕ್ಸ್ ಮಾಡಿದ್ದೀನಿ ಈಗ ಆರಿ ಸ್ಟ್ಯಾಂಡ್ಗೆ, ಆರಿ ಫ್ರೇಮ್ಗೆ. ಇದು ನಾನು ಸಪ್ರೇಟಾಗಿ ಸ್ಕ್ರೂ ಹುಡುಕಿ ಇದಕ್ಕೆ ಫಿಕ್ಸ್ ಮಾಡಿದ್ದು. ಇದನ್ನು ಫಿಕ್ಸ್ ಮಾಡುವಷ್ಟರಲ್ಲಿ ನಾನು almost two to three hours ತೊಗೊಂಡ್ಬಿಟ್ಟಿದ್ದೀನಿ. ಇದಕ್ಕಿಂತ ಮುಂಚೆ ನಾನು ಇನ್ನೊಂದು ಸ್ಕ್ರೂ ಹಾಕಿ ಹಾಕೋದಕ್ಕೆ ಫಿಕ್ಸ್ ಮಾಡೋದಕ್ಕೆ ಟ್ರೈ ಮಾಡಿದೆ, ಬಟ್ ಅದು ಆಗಲೇ ಇಲ್ಲ. ಅದನ್ನು ಟ್ರೈ ಮಾಡೋಷ್ಟರಲ್ಲಿ one hour one and half hour ಆಯಿತು. ಆಮೇಲೆ ಅದನ್ನು ತೆಗೆದು ಇದನ್ನು ಹುಡುಕಿ ಆಮೇಲೆ ಇದನ್ನು ಫಿಕ್ಸ್ ಮಾಡಿದ್ದು. ಸೊ ಹಂಗಾಗಿ ಟೈಮ್ ಕನ್ಸ್ಯೂಮ್ ಆಯಿತು. ಟೈಮ್ ಏನಕ್ಕೆ ತಗೊತು ಅಂತಂದರೆ ಫಿಕ್ಸ್ ಮಾಡೋ ಟೈಮಲ್ಲಿ ಅದು ಟೈಟ್ ಆಗ್ತಾನೇ ಇರಲಿಲ್ಲ. ಆ್ಯಂಡ್ ಇನ್ನೊಂದೇನು ಅಂದರೆ ಇಲ್ಲ ಫ್ರೇಮ್ ಬಿಚ್ಕೊತಾ ಇತ್ತು, ಇಲ್ಲ cloth ಲೂಸ್ ಆಗ್ತಾಯಿತ್ತು. ಆಲ್ಮೋಸ್ಟ್ ಇನ್ನೇನು ಟೈಟ್ ಆಗಿದೆ, ಫಿಕ್ಸ್ ಆಯಿತು ಅನ್ನೋ ಟೈಮಿಗೆ ಫ್ರೇಮ್ ಬಿಚ್ಕೊಂಡು ಬಿಡ್ತಿತ್ತು. ಕ್ಲೀನಾಗಿ ಅದು ಕೂರ್ತಾನೇ ಇರಲಿಲ್ಲ. ಸೊ ಹಿಂಗಾಗಿ ಹಿಂಗಾಗಿಯೇ ಅದು ಟೈಮು ತುಂಬಾ ಕನ್ಸ್ಯೂಮ್ ಆಯಿತು. ಬಟ್ ಫೈನಲಿ ಈ ರೀತಿ ಫಿಕ್ಸ್ ಮಾಡಿದ್ದೀನಿ. ನಾನು ನೆಕ್ಸ್ಟ್ ಏನು ವರ್ಕ್ ಮಾಡಿದ್ದೀನಿ ಅನ್ನೋದನ್ನು ಅಪ್ಕಮಿಂಗ್ ವಿಡಿಯೋಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವಾಗ ನಾನು ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. Thank you, bye.